ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ Rao-D Vlogsಗೆ. ಇವತ್ತು ನಾನು ಅನ್ಬಾಕ್ಸ್ ಮಾಡ್ತಿದ್ದೀನಿ Allen Solly brand ಅವ್ರದ್ದು ಬೆಲ್ಟ್. ಇದನ್ನು ನಾನು ಮಿಂತ್ರದಲ್ಲಿ ಪರ್ಚೇಸ್ ಮಾಡಿರೋದು. ನನ್ನ ಹತ್ರ ಬ್ಲ್ಯಾಕ್ ಕಲರ್ ಬೆಲ್ಟ್ ಇತ್ತು, ಬ್ರೌನ್ ಇರಲಿಲ್ಲ, ಅದಕ್ಕೆ ನಾನು ಬ್ರೌನ್ ಪರ್ಚೇಸ್ ಮಾಡಿದೆ. ಇದು ಪ್ರೈಸ್ ಬಂದುಬಿಟ್ಟು 1300 ಎಕ್ಸ್ಟ್ರಾ ಇದೆ ಆ ಆನ್ಲೈನಲ್ಲಿ. ಆದರೆ ನನಗೆ ಆಫರಲ್ಲಿ 700ಗೆ 600 ಎಕ್ಸ್ಟ್ರಾ ಪ್ರೈಸ್ಗೆ ಸಿಕ್ಕಿರೋದು. ನನ್ನ ಪ್ರಕಾರ ಈ ಡೀಲ್ ವರ್ತ್ ಅಂತ ಅನ್ನಿಸ್ತು, ಅದಕ್ಕೆ ಪರ್ಚೇಸ್ ಮಾಡಿದೆ. ಕ್ವಾಲಿಟಿ ನೋಡೋಣ, ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು Allen Solly ಅವ್ರದ್ದು ಟ್ಯಾಗ್ ಇದೆ. ಮತ್ತು ಓಕೆ, ಇದು Allen Solly ಅವ್ರ ಟ್ಯಾಗ್. ಹಿಂದ್ಗಡೆ ನೀವು ನೋಡ್ಬೋದು ಪ್ರೈಸ್ ಇದೆ. ಮತ್ತು ಬೆಲ್ಟ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇಲ್ಲಿ Allen Solly branding ಇದೆ, ಬಕ್ಕಲ್ ಅಲ್ಲಿ ಇದು ಹುಕ್ ಥರ ಇದೆ. ಮತ್ತು ಇಲ್ಲಿ Allen Solly branding ಇದು, ಆರ್ಟಿಕಲ್ ನಂಬರ್ ಅದೆಲ್ಲ ಇದೆ, ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು ಅದೆಲ್ಲ ಹಾಕಿದ್ದಾರೆ. ಕ್ವಾಲಿಟಿ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಟೋಟಲ್ ಇದರಲ್ಲಿ 5 ಹೋಲ್ಸ್ ಬರುತ್ತೆ. ಇದು ತುಂಬ ಚೆನ್ನಾಗಿದೆ ಬೆಲ್ಟ್ ಕ್ವಾಲಿಟಿ. ಓಕೆ, ಇಲ್ಲಿ ಕೂಡ ನೀವು ನೋಡ್ಬೋದು Allen Solly branding ಇದೆ, ಸ್ಟೀಲ್ ಅಲ್ಲಿ ಲೋಗೋ ಥರ ಹಾಕಿದ್ದಾರೆ. Allen Solly price ಮತ್ತು ಸೈಜ್ XL, Aditya Birla branding ಎಲ್ಲ ಕೂಡ ಇದೆ. ನೋಡ್ಬೋದು ನೀವು Allen Solly ಚೆನ್ನಾಗಿದೆ. ನನಗಂತೂ ಈ ಬೆಲ್ಟ್ ಇಷ್ಟ ಆಯಿತು. ನಿಮಗೆ ಏನನ್ನಿಸ್ತು ಕಮೆಂಟ್ ಮಾಡಿ. Thank you for watching my video.